ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯ ಅಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪು ನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಅದ್ವೈತ ಸಿದ್ಧಾಂತಕ್ಕೂ ಈಗಿನ ಯಜ್ಞಕ್ಕೂ ಧನ್ವಂತರಿಗೂ ಬಹಳ ನೇರವಾಗಿರ್ತಕ್ಕಂಥ ಸಂಪರ್ಕ. ಧನ್ವಂತರಿಯ ಧಾತು ಧನುವಿನಿಂದ ಬಂದದ್ದು ಅಂತಂದರೆ ನಿಮಗೆ ಗೊತ್ತು ನಿರ್ಣಯ ಅಂತ. ವೇದದ ಅಂತ್ಯ, ವೇದಾಂತ, ವೇದದ ನಿರ್ಣಯ ಯಾವುದಪ್ಪ ಅಂದರೆ ಜ್ಞಾನಕಾಂಡ. ಧನುವಿನ ಅಂತ, ಧನುವಿನ ನಿರ್ಣಯವನ್ನು ಯಾರು ಹೇಳುತ್ತಾರೆಯೋ ಯಾರು ಕೊಡುತ್ತಾರೆಯೋ ಅವರು ಧನ್ವಂತರಿ. ಆದರೆ ಧನು ಅಂದರೆ ನಾವು ಶಸ್ತ್ರವಾಗಿಯೋ ಏನೋ ಹಿಡ್ಕೊಳ್ತಕ್ಕಂಥ ಬಿಲ್ಲಲ್ಲ. ತಾತ್ವಿಕವಾಗಿ ಧನು ಅಂದರೆ ಪ್ರಣವ ಅಂತ. ಪ್ರಣವೋ ಧನು. ಓಂಕಾರ ಅನ್ನತಕ್ಕಂಥದ್ದು ಯಾರು ಓಂಕಾರ ಭಾಳ ಅದ್ಭುತವಾಗಿ ಹೇಳ್ತಾರೆ ರೀ ನಮ್ಮಲ್ಲಿ. ಯಾರು ಹೇಳೋದು?
ಋತ್ವಿಕಣ ನಮ್ಮ
ಹಾಂ, ಏನೇನ್ರಿ ಭಾಳ ಸುದೀರ್ಘವಾಗಿ ಉಸಿರು ಕಟ್ಟಿ ಹೇಳ್ತೀರಿ, ಭಾಳ ಕಷ್ಟ ಇದೆ
ಋತ್ವಿಕಣ ರೀ. ಏನು ಬರಲ್ಲ.
ಅವ್ರು ಒಂದು ಹೇಳೋದು ನಾವು ಎರಡು ಅಥವಾ ಮೂರು ಹೇಳಬೇಕಾಗುತ್ತೆ.
ಹೇಳಬೇಕಾಗುತ್ತೆ. ಭಾಳ ಚೆನ್ನಾಗಿ ಹೇಳ್ತೀರಿ,
ನಿನ್ನೆ ಭಾಳ ಚೆನ್ನಾಗಿ.
ಹೌದು.
ನಾನು ಭಾಳ ಆನಂದಿಸ್ತೀನಿ ಕೂತ್ಕೊಂಡು. ನಾನು ಹೇಳಲಿಕ್ಕೆ ಪ್ರಯತ್ನ ಪಡ್ತೀನಿ, ಹಾಗೆ ಹೇಳೋಕ್ಕೆ ಬರಲ್ಲ, ಇರೋ ವಿಷಯ ಒಪ್ಕೋಬೇಕು. ಭಾಳ ಅದ್ಭುತವಾಗಿರುತ್ತೆ. ಓಂಕಾರ ಉಳಿದಿರ್ಬೇಕು ನಿಮಗೆ ಅಂತ ಕಾಣುತ್ತೆ. ಈ ಓಂಕಾರ ಅನ್ನತಕ್ಕದ್ದು ಪ್ರಣವ ಅಂತ. ಪ್ರಣವ ಅನ್ನುವುದರೊಳಗೆ ಎರಡು ಪದ ಉಂಟು, ಒಂದು ಪ್ರಾಣ, ಇನ್ನೊಂದು ವಸತಿ ಅಂತ. ಅದೇ ಪ್ರಾಣಾಯಾಮ, ಅದೇ ಪ್ರಾಣಾಹುತಿ. ಪ್ರಾಣ, ಆ ಪ್ರಾಣವನ್ನು ಅನುಸಂಧಾನ ಮಾಡಿದಾಗಲೇ ನಿಮಗೆ ಕುಂಡಲಿನಿ ಇತ್ಯಾದಿ ಸಹಸ್ರಾರ ಚಕ್ರದ ತನಕ ಅದು ತೆರಕೊಳ್ಳೋದು ಇತ್ಯಾದಿ ಇತ್ಯಾದಿ. ಆ ಪ್ರಣವವನ್ನು ನಮ್ಮ ತಾತ್ವಿಕ ಗ್ರಂಥಗಳಲ್ಲಿ, ತಾತ್ವಿಕ ಚಿಂತನೆಗಳಲ್ಲಿ ಮೊಟ್ಟ ಮೊದಲು ದಾಖಲು ಮಾಡಿದ್ದು ಮಾಂಡೂಕ್ಯೋಪನಿಷತ್ತಿನಲ್ಲಿ.
12 ಮಂತ್ರಗಳಿದೆ ಮಾಂಡೂಕ್ಯ ಉಪನಿಷತ್ತಿನಲ್ಲಿ. ಭಾಳ ಪುಟಾಣಿ ಉಪನಿಷತ್ತು, ಭಾಳ ದೊಡ್ಡ ಉಪನಿಷತ್ತು. ಇಡೀ ಅದ್ವೈತ ಸಿದ್ಧಾಂತದ ಮೂಲ ಶಕ್ತಿ ಇರತಕ್ಕಂಥದ್ದೇ ಮಾಂಡೂಕ್ಯ ಉಪನಿಷತ್ತಿನಲ್ಲಿ ಅಂತ ಭಗವತ್ಪಾದರು ಹೇಳ್ತಾರೆ. ಆ 12 ಮಂತ್ರಗಳಲ್ಲಿ ಈ ಓಂಕಾರದ ಚರ್ಚೆ ನಡೆಯುತ್ತೆ. ಓಂಕಾರದ ಬಗ್ಗೆ ವಿಶೇಷವಾದ ಭಾಳ ಸೂತ್ರಪ್ರಾಯವಾಗಿರುತ್ತೆ. ನೀವು ಮಾಂಡೂಕ್ಯ ಉಪನಿಷತ್ತು ನೋಡಿರ್ಬೇಕು ಉಂಟು. ಆ ಮಾಂಡೂಕ್ಯೋಪನಿಷತ್ತು ಪುಟಾಣಿದು, ಬಹಳ ಪುಟಾಣಿದು. ಆದರೆ ಅದಕ್ಕೆ ಭಾಷ್ಯ ಪ್ರಪಂಚ ಬಹಳ ದೊಡ್ಡದಿದೆ. ಮೊಟ್ಟ ಮೊದಲು ಶ್ರೀ ಶ್ರೀ ಗೌಡಪಾದಾಚಾರ್ಯರು ಅದರ ಬಗ್ಗೆ ಭಾಷ್ಯವನ್ನು ಬರೆದರು. ಅರ್ಥ ಆಗಲಿಲ್ಲ, ಬಹಳ ಕಷ್ಟ ಅದು. ಆನಂತರ ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು ಅದಕ್ಕೆ ಭಾಷ್ಯವನ್ನು ಬರೆದರು, ಅರ್ಥ ಆಗಲಿಲ್ಲ.
ಓ.
ಹೊಳೆ ನರಸೀಪುರದ ಸ್ವಾಮಿಗಳು, ಏನವರ ಹೆಸರು?
ಸಚ್ಚಿದಾನಂದ, ಶ್ರೀ ಶ್ರೀ ಸಚ್ಚಿದಾನಂದ.
ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳು, ಅವರು ಅದಕ್ಕೆ ಬರೆದರು, ಅರ್ಥವಾಗಲಿಲ್ಲ. ಕೊನೆಗೆ ನಿಮ್ಮವರು ಭಾಳ ದೊಡ್ಡ ಹೆಸರು ವಿದ್ವಾನ್ ರಂಗನಾಥ ಶರ್ಮರು, ಅವರು ಮಾಂಡೂಕ್ಯ ಪ್ರವಚನಗಳು ಅಂತ ಬರೆದರು, ಸ್ವಲ್ಪ ಅರ್ಥ ಆಯಿತು.
ಹ್ಮ್.
ಬಹಳ ಅದ್ಭುತವಾದಂಥ ಗ್ರಂಥ. ಮುಂದಿನ ಇಂಥ ಒಂದು ಯಜ್ಞದಲ್ಲಿ ಅದರ ಬಗ್ಗೆ ಮಾತಾಡ್ತೀನಿ. ಆ ಪ್ರಣವವನ್ನು ಮೊದಲು ಭುವಿಗೆ ತಂದ ಕೀರ್ತಿ ಧನ್ವಂತರಿಗೆ ಸಂಬಂಧಪಟ್ಟು.
ಹ್ಮ್.
ನೆನ್ನೆ ಪತಂಜಲಿಯ ಬಗ್ಗೆ ಮಾತಾಡ್ತಾ ಹೇಳಿದೆ, ನಮಗೆ ಬರ್ತಕ್ಕಂಥ ರೋಗಗಳು ಎರಡು ತರಹ, ಒಂದು ದೈಹಿಕ, ಇನ್ನೊಂದು ಮಾನಸಿಕ. ನಾವು ಓಂಕಾರವನ್ನು ಸುಬ್ರಹ್ಮಣ್ಯ ಶಾಸ್ತ್ರಿಗಳಂತೆ ಸಾಧಿಸಿದರೆ, ಭಾಳ ಕಷ್ಟ ಇದೆ ರೀ, ನಮ್ಗೆ ಗೊತ್ತಿಲ್ಲ ನೀವು ಎಷ್ಟು ವರ್ಷದ ಸಾಧನೆ ಇದು ಅಂತಂತ. ಸಾಧಿಸಿದರೆ, ನಾನು ಪ್ರಯತ್ನ ಪಟ್ಟಿದ್ದೀನಿ, ಆಗಿಲ್ಲ ಅದು, ಆ ದೈರ್ಘ್ಯ ಆಗಿಲ್ಲ. ಸಾಧಿಸಿದರೆ ನಿಮಗೆ ಮಾನಸಿಕವಾಗಿರತಕ್ಕಂಥ ಯಾವುದೇ ತೊಡಕೂ ಇರುವುದಿಲ್ಲ, ಪ್ರಶಾಂತ ಸ್ಥಿತಿ ನಿಮಗಿರುತ್ತೆ. ಓಂಕಾರಕ್ಕೆ ಬಹಳ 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 ಶಕ್ತಿ ಇದೆ. ಶಸ್ತ್ರಚಿಕಿತ್ಸೆ ಮಾಡಿದ ಗಂಟಲು ಸ್ವರವೇ ಹೊರಡದೇ ಇದ್ದಾಗ ಓಂಕಾರವನ್ನು ತಕ್ಷಣ ಅಲ್ಲ, ಒಂದಷ್ಟು ತಿಂಗಳುಗಳು ಬೇಕಾಗುತ್ತೆ, ಆ ಓಂಕಾರವನ್ನು ಉಚ್ಚಾರ ಮಾಡಿ ಗಂಟಲನ್ನು ಸರಿಪಡಿಸಿಕೊಂಡಿರ್ತಕ್ಕಂಥ ಹಲವಾರು ರೋಗಿಗಳಿದ್ದಾರೆ. ಮತ್ತು ನಾನು ಮೊನ್ನೆ ಮಾತಾಡ್ತಾ ಹೇಳ್ತಾ ಇದ್ದೆ, ಈ ಓಂಕಾರ ಅನ್ನತಕ್ಕಂಥದ್ದು ಸೂರ್ಯಮಂಡಲದಲ್ಲಿ ಅನುರಣಿತವಾಗತಕ್ಕಂಥ ಶಬ್ದ ಅಂತಂತ. ಅದು ನಾವು ಮೊದಲೇ ತಿಳಿದಿದ್ವಿ. ನಮ್ಮ ಋಷಿ, ನಾವಲ್ಲ, ನಮ್ಮ ಋಷಿಗಳು ಅದನ್ನು ಇಲ್ಲಿ ಕುಳಿತುಕೊಂಡೇ ಅಧ್ಯಯನ ಮಾಡಿದ್ರು. ಮೊನ್ನೆ ಮೊನ್ನೆ ನಾಸಾದವರು ಅದನ್ನು ಪತ್ತೆ ಮಾಡಿದ್ದಾರೆ, ಅದರಲ್ಲಿ ಆ ಶಕ್ತಿ ಇದೆ, ಆ ಶಬ್ದ ಅನುರಣನವಾಗುತ್ತೆ ಅಂತ. ಹೀಗಾಗಿ ಓಂಕಾರ ಅನ್ನತಕ್ಕಂಥದ್ದು ಅಷ್ಟು ಪ್ರಬಲವಾಗಿರ್ತಕ್ಕಂಥದ್ದು. ನಮಗೆ ಅದರ ಶಕ್ತಿ ಗೊತ್ತಿಲ್ಲ, ಅದನ್ನು ಬಳಸ್ಕೊಳ್ಳೋದು ಗೊತ್ತಿಲ್ಲ.
ಓಂ ಇತ್ಯೇಕಾಕ್ಷರಂ ಬ್ರಹ್ಮ, ಅದೇ ಬ್ರಹ್ಮನ್ರಿ, ಅದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಯಾರಾದರೂ ಅನುಸಂಧಾನ ಮಾಡಿದರೆ, ಇಷ್ಟೆಲ್ಲ ದಿವಸ ನಾನು ಮಾತಾಡಿರ್ತಕ್ಕಂಥದ್ದು ಮತ್ತು ಓಂಕಾರ ಅಂದರೆ ಗಣಪತಿನೇ, ಮತ್ತು ಅಲ್ಲಿಗೆ ಬರ್ತದೆ. ಯಾವ್ಯಾವುದೋ ದೇವತೆಗಳು, ಯಾವ್ಯಾವುದೋ ಮಂತ್ರಗಳು, ಯಾವ್ಯಾವುದೋ ಅಕ್ಷರಗಳು, ಎಲ್ಲದಕ್ಕೂ ಮೂಲಭೂತವಾಗಿರ್ತಕ್ಕಂಥದ್ದು ಓಂಕಾರ. ಆ ಓಂಕಾರದ ಅನುಸಂಧಾನ ಆದರೆ ಷಡಕ್ಷರ ಏಕಾಕ್ಷರೆಯೋ ವಿಶೇಷತ್ವಂ ಅಂತ ಹೇಳ್ತಾರೆ. 6 ಅಕ್ಷರ ಇದೆ ಗಣಪತಿ ಮಂತ್ರಗಳಲ್ಲಿ, ಒಂದು ಅಕ್ಷರ ಇದೆ. ಆತನಿಗಿರೋ ಹಲವಾರು ಮಂತ್ರಗಳಲ್ಲಿ ಈ ಎರಡೇ ಬಹಳ ಪ್ರಧಾನವಾದದ್ದು. ವಿಶೇಷಂ ತೇಷು ವಿದ್ಯತೆ. ಆ ಹಲವಾರು ಮಂತ್ರಗಳಲ್ಲಿ ಈ ಆರಕ್ಷರ ಹಾಗೂ ಏಕಾಕ್ಷರ ಬಹಳ ಪ್ರಧಾನವಾದದ್ದು. ಅಂತಹ ಓಂಕಾರವನ್ನು ನಮಗೆ ಉಪದೇಶ ಮಾಡಿದ್ದು ಯಮಧರ್ಮರಾಯ. ಕಠೋಪನಿಷತ್ತಿನಲ್ಲಿ ನಚಿಕೇತನಿಗೆ ಉಪದೇಶ ಮಾಡ್ತಾನೆ. ನಚಿಕೇತ ಕೇಳ್ತಾನೆ, ಆದರೂ ಭೂತ ಭವಿಷ್ಯದ ವರ್ತಮಾನಗಳಲ್ಲಿ ಇಲ್ಲದೇ ಇರತಕ್ಕಂಥದ್ದು ನನಗೆ ಉಪದೇಶ ಕೊಡಯ್ಯ ಅಂತಂತ ಆತ ಕೊಡ್ತಾನೆ, ಅದೇ ಬ್ರಹ್ಮನ್.
ಹಾಂ.
ಅದನ್ನು ಇನ್ನೊಂದು ಯಜ್ಞದಲ್ಲಿ ಹೇಳೋಣ, ಕಠೋಪನಿಷತ್ತು. ಅಂದರೆ ಓಂಕಾರ ಆಂತರಂಗಿಕವಾಗಿ ಮಿದುಳಿನಲ್ಲಿ ಇರತಕ್ಕಂತಹ ಕಶ್ಮಲಗಳನ್ನು ನಿರೂಪಣೆ ಮಾಡತಕ್ಕಂಥ ದಿವ್ಯವಾಗಿರತಕ್ಕಂಥ ಶಬ್ದ ತರಂಗ ಅದು. ಅದನ್ನು ಒಲಿಸಿಕೊಂಡರೆ, ನಿಮ್ಮ ಸ್ವಾಧೀನಕ್ಕೆ ತೆಗೆದುಕೊಂಡರೆ ನೀವು ಭಾಳ ದೊಡ್ಡ ಋಷಿಯಾಗ್ಬಿಡ್ತೀರಿ. ಓಂಕಾರ ಏನಾದರೂ ನಿಮಗೆ ಲಭ್ಯವಾಗಿಬಿಟ್ರೆ ನೀವು ಹಾದಿಯಲ್ಲಿದ್ದೀರಿ. ನಾನು ಮತ್ತೆ ಮತ್ತೆ ಹೇಳಬೇಕು ಅನ್ಸುತ್ತೆ. ನನ್ನ ಕೇಳಿದಾರಿಂದ ಅನ್ನಿಸ್ತಾ ಇದೆ, ಯಾರಪ್ಪ ಅದು ಹೇಳಿದ್ದೀವರಲ್ಲಿ ಇಷ್ಟು ಅದ್ಭುತವಾಗಿ ಹೇಳ್ಬಿಟ್ರಲ್ಲ ಅಂತ. ನಿರ್ವ್ಯಾಜವಾಗಿ ಹೇಳ್ತಾ ಇದ್ದೀನಿ, ಭಾಳ ಅದ್ಭುತವಾಗಿತ್ತು. ಆದರೆ ಅಷ್ಟು ಪ್ರಭಾವಿತನಾದೆ ನಾನು ಅದನ್ನು ಕೇಳಿ. ಈ ಧನ್ವಂತರಿಯ ಬಗ್ಗೆ ಕಥೆ ಉಂಟು, ಒಂದು ಚಾರಿತ್ರಿಕವಾದ ಕಥೆ ಉಂಟು. ನಮ್ಮ ಕಾಶಿಯಲ್ಲಿ ದಿವೋದಾಸ ಅನ್ನತಕ್ಕಂಥ ಒಬ್ಬ ರಾಜ ಆಳ್ತಾ ಇದ್ದ. ಆ ದಿವೋದಾಸನ ತಾತ ಧನ್ವಂತರಿಯಾಗಿ ಬಂದು ಆಯುರ್ವೇದದ ಮೂಲ ಪಿತಾಮಹನಾಗಿ ಭಾರತೀಯರು ಆತನನ್ನು ಒಪ್ಪಿಕೊಂಡರು. ಧನ್ವಂತರಿ ಅಂದರೆ ಆಯುರ್ವೇದದ ಮೂಲ ಶಕ್ತಿ ಅಂತ. ನಿಮಗೆ ಅಮೃತ ಸಂದರ್ಭ ಗೊತ್ತೇ ಇದೆ. ಪ್ರಶ್ನೆ ಬಂದಿದ್ದು, ಯುದ್ಧಗಳು ನಡೆದಾಗ ದೈತ್ಯರಿಗೂ ಹಾಗೂ ಸುರರಿಗೂ ಯುದ್ಧ ನಡೆದ ಎಲ್ಲ ದೈತ್ಯರ ಸಂಖ್ಯೆ ಹಾಗೇ ಇರ್ತಾ ಇತ್ತು. ಈ ದೇವತೆಗಳ ಸಂಖ್ಯೆ ದಿವಸದಿಂದ ದಿವಸಕ್ಕೆ ಕ್ಷೀಣವಾಗ್ತಾ ಹೋಯಿತು. ಯಾಕೆ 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 ಅಂತ ಆಗ ಅವ್ರು ಹೇಳಿದರು, ನೋಡ್ರಿ, ರಾಕ್ಷಸರ ಹತ್ರ ಶುಕ್ರಾಚಾರ್ಯರಿದ್ದಾರೆ, ಅವರಿಗೆ ಸಂಜೀವಿನಿ, ಮೃತ ಸಂಜೀವಿನಿ ವಿದ್ಯೆ ಗೊತ್ತಿದೆ, ದೇವತೆಗಳಲ್ಲಿ ಅದು ಗೊತ್ತಿಲ್ಲ.
ಬೃಹಸ್ಪತ್ಯಾಚಾರ್ಯರು ಶುಕ್ರಾಚಾರ್ಯರು ಅಣ್ತಮ್ಮಂದರು. ಬೃಹಸ್ಪತ್ಯಾಚಾರ್ಯರು ಈ ಕಡೆ ಬಂದರು, ಶುಕ್ರಾಚಾರ್ಯರು ಆ ಕಡೆಗೆ ಬಂದರು. ನಮ್ಮಲ್ಲಿ ಗೊತ್ತಿಲ್ಲ. ಹೀಗಾಗಿ ಸತ್ತರೆ ಅವನ್ನು ಬದುಕಿಸೋದಕ್ಕೆ ನಮಗೆ ಬರಲ್ಲ. ಹಾಗಾದರೆ ಯಾರಾದರೂ ಶುಕ್ರಾಚಾರ್ಯರ ಹತ್ರಕ್ಕೆ ಹೋಗಿ ಆ ವಿದ್ಯೆಯನ್ನು ಕಲ್ತ್ಕೊಂಡು ಬರಬೇಕು ಅಂದರೂ ಕಚ ಅಂತಕ್ಕಂಥದ್ದು ಅದು ದೊಡ್ಡ ಕಥೆ ಬೇರೆ. ಆದರೆ ನಮಗೆ ಸತ್ತ ದೇವತೆಗಳನ್ನು, ಆಗಿನ್ನೂ ಅಮರತ್ವ ಬಂದಿರಲಿಲ್ಲ, ಸತ್ತ ದೇವತೆಗಳನ್ನು ಮತ್ತೆ ಬದುಕಿಸ್ತಕ್ಕಂತಹ ವಿದ್ಯೆ ಗೊತ್ತಿಲ್ಲದ್ದರಿಂದ ನಾವು ರಾಕ್ಷಸರ ವಿರುದ್ಧ ಗೆಲ್ಲೋಕೆ ಸಾಧ್ಯ ಇಲ್ಲ ಅಂದರು. ಅವಾಗೇನು ಮಾಡಬೇಕು? ತಪಸ್ಸು ಮಾಡಬೇಕು.
ವಿದ್ಯಾ ಕಲೆ.
ದೇವತೆಗಳೆಲ್ಲ ತಪಸ್ಸು ಮಾಡಿದಾಗ ವಿಷ್ಣು ಪ್ರತ್ಯಕ್ಷನಾಗಿ ಹೇಳಿದ, ನೀವು ಪೆದ್ರು ಅಂದ. ಸತ್ತವರನ್ನು ಬದುಕಿಸುವುದಕ್ಕೆ ಆಗ್ತಾ ಇಲ್ಲ ಅಂತ ಒದ್ದಾಡ್ತಾ ಇದ್ದೀರಿ, ಸಾಯದೇ ಇರೋದನ್ನು ಯೋಚನೆ ಮಾಡಿರಿ.
ಹ್ಮ್.
ಕಾಯಿಲೆ ಬಂದರೆ ಗುಣಪಡಿಸ್ಕೊಳ್ಳೋದು ಬಿಡಿ, ಕಾಯಿಲೆಯೇ ಬರದಂತೆ ಯೋಚನೆ ಮಾಡಿ ನೀವು. ಹೇಗೆ ಮಾಡೋದು? ಅಮೃತೋತ್ಪತ್ತಿ ಆಗಬೇಕು. ಮೃತ ಅಲ್ಲದ್ದು ಅಮೃತ, ಆಗಲೇ ನೀವು ಅಮರರಾಗುತ್ತೀರಿ. ಅಮೃತೋತ್ಪತ್ತಿ ಆಗಬೇಕು. ಹೇಗಾಗೋದು? ತಪಸ್ಸು, ಕಷ್ಟ, ತಪಸ್ಸು, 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 ತಪಸ್ಸು. ಬಹಳ ದೊಡ್ಡ ಕಥೆ ಇದು. ಆ ಕಥೆಯಲ್ಲೇ ಬಿಟ್ಬಿಡೋಣ. ಕೊನೆಯಲ್ಲಿ ಅಮೃತ ಕಲಶವನ್ನು ಧರಿಸಿ ಉತ್ಪತ್ತಿಯಾದಾತ ಧನ್ವಂತರಿ. ಹೀಗಾಗಿ ಧನ್ವಂತರಿಯನ್ನು ಅಂದಿನಿಂದ ನಾವು ರೋಗ ನಿವಾರಕ, ರೋಗವೇ ಬರದಂತೆ ತಡೆಯಬಲ್ಲಂತಹ ಒಂದು ಅದ್ಭುತವಾದ ಶಕ್ತಿ ಅಂತ ಹೇಳಿ ಆತನನ್ನು ದೇವ ವೈದ್ಯ ಅಂತ ಕರೆದರು. ನಿಮ್ಮವರಲ್ಲಿ ಇವನು, ನಿಮ್ಮವರು ಅಂದರೆ ನಿಮ್ಮ ಪಾಶ್ಚಾತ್ಯ ವೈದ್ಯ ವಿದ್ಯೆಯಲ್ಲಿ ಯಾರೋ ಒಬ್ಬ ತಾತ ಒಂದು ಕೋಲು ಹಿಡ್ಕೊಂಡಿರ್ತಾನೆ, ಅದಕ್ಕೊಂದು ಸರ್ಪ ಸುತ್ತಕೊಂಡಿರುತ್ತೆ. ಅದನ್ನೇ ನಿಮ್ಮಲ್ಲಿ ಸಂಕೇತವಾಗಿ ಎರಡು ಸರ್ಪಗಳು ಸುತ್ತಿರೋದನ್ನು ತಗೊಂಡಿರ್ತಾರೆ ಅಲ್ವಾ?
ಹೌದು, ಹಿಪೊಕ್ರೆಟಿಸ್.
ಹಾಂ, ಹಿಪೋಕ್ರಟಿಸ್.
ಹಿಪೊಕ್ರೆಟಿಸ್.
ಹಾಗೆ ಪಾಶ್ಚಾತ್ಯ ದೃಷ್ಟಿಯಲ್ಲಿದೆ. ನಮ್ಮಲ್ಲಿ ಧನ್ವಂತರಿ ಅಮೃತ ಕಲಶ ಹಸ್ತಾಯ ಅಂತಂತ, ಆ ಅಮೃತ ಕಲಶವನ್ನು ಕೈಯಲ್ಲಿ ಧರಿಸಿರತಕ್ಕ ವ್ಯಕ್ತಿ ಅಂತ. ಹೀಗಾಗಿ ಧನ್ವಂತರಿ ಯಜ್ಞವನ್ನು ನೀವು ಮಾಡುವುದರಿಂದಾಗಿ ನಿಮಗೆ ಓಂಕಾರ ಪ್ರಾಪ್ತಿಯಾಗುತ್ತದೆ, ದೈಹಿಕವಾಗಿರ್ತಕ್ಕಂಥ ಸಾಮರ್ಥ್ಯ ಬರುತ್ತೆ, ನಿರೋಗಿತ್ವ ಬರುತ್ತೆ. ಅದನ್ನು ನೀವು ಇವತ್ತಿನ ದಿವಸ ಅನುಸಂಧಾನ ಮಾಡಬೇಕು. ಇಷ್ಟು ಸಾಕು ಅಂತ ಕಾಣುತ್ತೆ. ಇದರ ಜೊತೆ ನಾನು ಇನ್ನೊಂದು ವಾಕ್ಯ ಹೇಳಬೇಕಾಯಿತು. ಈಗ ನಾನು ಬರುವುದಕ್ಕಿಂತ ಮುಂಚೆ ಒಂದು ಸಂದೇಶ ಬಂದಿದ್ದನ್ನು ಕುರಿತು ನನಗೆ ಸ್ವಲ್ಪ ಸಂತೋಷವಾಗಿದೆ, ಅದನ್ನು ಹೇಳ್ಬಿಡೋಣ ಅಂತ. ನಮ್ಮ ಕರ್ನಾಟಕದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಂತ ಒಂದು ಮೊನ್ನೆ ಅದರ ಅಧ್ಯಕ್ಷರೆಲ್ಲ ಬಂದಿದ್ದರು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಇದೆ, ಅದಕ್ಕೆ ಸುಮಾರು 1 ಲಕ್ಷ ಜನ ಸದಸ್ಯರಿದ್ದಾರೆ. ಮೊನ್ನೆ ತಾನೇ ಅದರ ಚುನಾವಣೆ ನಡೀತು, ನಿಮ್ಗೆ ಗೊತ್ತಿದೆ ಅದು.
ಅದಕ್ಕೆ 100 ಜನ ಸಂಘಟನಾ ಕಾರ್ಯದರ್ಶಿಗಳಿರ್ತಾರೆ, 100 ಜನ ಸಹಕಾರ್ಯದರ್ಶಿಗಳಿರ್ತಾರೆ, 100 ಜನ ಉಪಾಧ್ಯಕ್ಷಗಳಿರ್ತಾರೆ.
ಹ್ಮ್.
ಅಧ್ಯಕ್ಷರು ಇವರನ್ನೆಲ್ಲ ಇಡೀ ಕರ್ನಾಟಕ ರಾಜ್ಯದಲ್ಲಿ ಆಯ್ಕೆ ಮಾಡ್ತಾರೆ.
ಹ್ಮ್.
ಎಲ್ಲ ಆಯ್ಕೆ ಮಾಡಿದ ಮೇಲೆ 10 ಜನ ವಿಶೇಷ ಆಹ್ವಾನಿತರನ್ನು ಅವರು ಆಹ್ವಾನಿಸ್ತಾರೆ.
ಹ್ಮ್.
ಅದರೊಳಗೆ ಇವತ್ತು ಬೆಳಗ್ಗೆ ನನ್ನನ್ನು ಆಹ್ವಾನಿಸಿದ್ದಾರೆ, ವಿಶೇಷ ಆಹ್ವಾನಿತ. ಅದರ ಮೊದಲನೇ ಸಭೆ 19ನೇ ತಾರೀಕಿದೆ, ನಾವು ಹೋಗೋಕ್ಕಾಗಲ್ಲ.
ಹ್ಮ್. ಹತ್ತಿರದಲ್ಲೇ.
19. ಅದು.